ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ನೀರನೆ ಪ್ರಾಂತ್ಯದಿಂದ ಓಡಿ ಹೋಗಿದ್ದಂತಹ ಟೆಹುಟಿ ಅರಮನೆಯ ದೇವಮಂದಿರದ ಅರ್ಚಕನ ಆಶ್ರಯಕ್ಕೆ ಹೋಗಿರ್ತಾನೆ. ಅವನು ಇಲ್ಲಿಯ ಸುದ್ದಿಗಳನ್ನು, ಅಂದರೆ ಮೆನೆಪ್ಟ ದಂಗೆ ಎದ್ದಿದ್ದು ಇತ್ಯಾದಿಗಳನ್ನು ಬಣ್ಣ ಕಟ್ಟಿ ಹೇಳಿರ್ತಾನೆ. ಜೊತೆಗೆ ಅಲ್ಲಿದ್ದ ಮಹಾ ಅರ್ಚಕನಿಗೆ, ಅಂದರೆ ಹೇಪಾಟ್ಗೆ, ತಾನು ಹೇಗಾದರೂ ಮಾಡಿ ರಾಜ್ಯದ ಆಡಳಿತದ ಮೇಲೆ ಒಂದು ಮೇಲುಗೈಯನ್ನು ಸಾಧಿಸಬೇಕು ಅನ್ನೋ ಒಂದು ಪ್ರಬಲವಾದ ಆಸೆ ಇರುತ್ತೆ. ಅವನು ಮೆನೆಪ್ಟಾನನ್ನು ಗೃಹಬಂಧನದಲ್ಲಿ ಇಡಬೇಕು, ಸೆಡ್ ಉತ್ಸವದ ನಂತರ ವಿಚಾರಣೆ ನಡೆಸಿ ಆನಂತರ ತೀರ್ಮಾನ ಮಾಡಬೇಕು ಅಂತ ಪೆರೋಗೆನೆ ಹೇಳ್ತಾನೆ. ಈ ಕಡೆ ಮೆನೆಪ್ಟಾನ್ ಮೇಲೆ ಗೃಹಬಂಧನ ಪ್ರಾರಂಭ ಆಗತ್ತೆ. ಮೆನೆಪ್ಟಾಗೂ ಕೂಡ ಏನೋ ಒಂದು ಆಗಬಾರದ್ದು ಆಗ್ತಾ ಇದೆಯೇನೋ ಅನ್ನೋ ಒಂದು ಸೂಚನೆ ಸಿಕ್ಕಂಗ ಅನ್ಸುತ್ತೆ. ಅವನು ಮೆನ್ನನಿಗೆ ಹೋಗ್ಬಿಟ್ಟು ಈ ವಿಷಯವನ್ನ ಹೇಳ್ಬಿಟ್ಟು ಬಾ, ಹೇಗಾದ್ರೂ ಮಾಡಿ ನೀರಾನೆ ಪ್ರಾಂತ್ಯಕ್ಕೆ ಈ ಸುದ್ದಿ ತಲುಪ್ಲಿ ಅಂತ ಹೇಳ್ಬಿಟ್ಟು ತನ್ನ ಸಹಾಯಕನಾಗಿದ್ದ ಔಟ್ ಕಡೆಗೆ ಹೇಳ್ತಾನೆ. ಔಟ್ ಅಲ್ಲಿ ಹೋಗ್ತಾನೆ. ಅಲ್ಲಿ ಹೋಗಿ ಆ ಮೆನ್ನನನ್ನ ದರ್ಶನ ಮಾಡ್ತಾನೆ. ಮಾಡಿಬಿಟ್ಟು ಈ ಥರ ಅಲ್ಲಿ ಯಾವುದಾದ್ರೂ ದೋಣಿ ಹೋದರೆ ಅದಕ್ಕೆ ನೀವು, ಅಂದರೆ ನೀರಾನೆ ಪ್ರಾಂತ್ಯದ ಕಡೆಗೆ ಹೋಗೋ ದೋಣಿಗೆ ಇಲ್ಲಿಯ ವಿಷಯವನ್ನ ತಿಳಿಸಿ, ಬಟ ಅಣ್ಣ ಬೇಗ ಇಲ್ಲಿಗೆ ಹಿಂತಿರುಗಲಿ ಅನ್ನೋ ವಿಷಯವನ್ನ ಹೇಳ್ತಾನೆ. ಇನ್ನು ಮೆನ್ನನ ಮೇಲೆ ಲಕ್ಷ್ಯ ಇಟ್ಟಿರಿ ಅಂದ್ಬಿಟ್ಟು ಇನೇನಿ ಅವನ ಬದಲಿಗೆ ಬಂದಂತಹ ದೇವಸೇವಕನಿಗೆ ಹೇಳಿರ್ತಾನೆ. ಅವನನ್ನ ನೋಡಿದಂತಹ ಆ ಬದಲಿ ದೇವಸೇವಕನಿಗೆ ಇವನೇನು ಅಪಾಯಕಾರಿ ಅಲ್ವಲ್ಲ, ತುಂಬಾ ಸಾಧು ಇದ್ದಾನೆ, ಯಾಕೆ ಈ ತರ ಹೇಳಿದ್ರು ಅಂತ ಒಂದು ಯೋಚನೆ ಬರುತ್ತೆ. ಆ ಬಂದಂತಹ ಇನ್ನೊಬ್ಬ ದೇವಸೇವಕ ನಿದ್ದೆ ಮಾಡ್ತಾನೆ. ಅವನು ನಿದ್ದೆ ಮಾಡಿದ ನಂತರ ಮೆನ್ನ ಒಂದು ಬಟ್ಟೆಯನ್ನು ಹೊದ್ಕೊಂಡು ಕತ್ತಲೆಯ ಮರೆಯದ ಮರೆಯಲ್ಲಿ ಪ್ರಾಕಾರದ ತೂಬಿನ ಕಡೆಗೆ ನಡೀತಾನೆ. ಎರಡು ಮೂರು ಸಲ ಪ್ರಯತ್ನ ಮಾಡಿದ್ಮೇಲೆ ಅಲ್ಲಿದ್ದ ಕಲ್ಲನ್ನು ಪಕ್ಕಕ್ಕೆ ಜರುಗಿಸೋದು ಸಾಧ್ಯ ಆಗತ್ತೆ. ಪ್ರಾಕಾರದ ಆಚೆಗೆನೆ ನದಿ ದಂಡೆ ಇರುತ್ತೆ. ಅದನ್ನ ತಲುಪಿ ಎದ್ದು ನಿಂತ್ಕೊಳ್ತಾನೆ. ಆಹಾ ಅಂತ ಮನಸ್ಸಲ್ಲೇನೆ ಆತ ಉದ್ಗರಿಸ್ಕೊತಾನೆ, ಅಂದ್ರೆ ಸದ್ಯ ಹೇಗೋ ಹೊರಗೆ ಬಂದೆ ಅಂತ. ಆದ್ರೆ ದೋಣಿ ಕಟ್ಟೆ ಮುಟ್ಟಿದಾಗ ಅವನ ಉತ್ಸಾಹ ಎಲ್ಲ ಇಳಿದು ಹೋಗುತ್ತೆ. ಏಕೆಂದ್ರೆ ನೀರಾನೆ ಪ್ರಾಂತ್ಯವನ್ನ ಹಾದು ಹೋಗುವಂತಹ ಒಂದು ದೋಣಿ ಕೂಡ ಅಲ್ಲಿ ಇರೋದಿಲ್ಲ. ಗುಡಾರದಲ್ಲಿ ಕಟ್ಟೆ ಸಹಾಯಕ ಅಧಿಕಾರಿ ಇರ್ತಾನೆ. ಅವನು ರಾತ್ರಿ ಪಾಳಿಯವನು. ಮೆನ್ನ ಆ ಕಡೆ ಹೋಗೋದೇ ಇಲ್ಲ. ಏಕೆಂದ್ರೆ ಆ ಅವೇಳಿನಲ್ಲಿ ಅವನು ಗುರುತು ಹಿಡಿಯೋರು ಕಟ್ಟೆಯಲ್ಲಿ ಯಾರು ಇರೋದಿಲ್ಲ. ಆದ್ರೂ ಕೂಡ ಇವನು ಜಾಗರೂಕನಾಗಿ ಕೂತಿರ್ತಾನೆ. ಉತ್ತರದಿಂದ ದಕ್ಷಿಣದ ಕಡೆಗೆ ಹೋಗ್ತಕ್ಕಂತಹ ದೋಣಿಗಳಿಗೋಸ್ಕರ ಇವನು ಕಾದ್ ಕೂತ್ಕೊಂಡಿರ್ತಾನೆ.
ಹಾಗೇನೆ ಮಧ್ಯರಾತ್ರಿವರೆಗೂ ಕೂತೇ ಇರ್ತಾನೆ. ನಡುರಾತ್ರಿ ದಾಟಿ ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲಿಗೆ ಒಂದು ದೋಣಿ ಬರುತ್ತೆ. ಆ ದೋಣಿ ಹೊರಟಿದ್ದು ನೀರಾನೆ ಪ್ರಾಂತ್ಯದ ಎದುರುಗಡೆ ಇದ್ದಂತಹ ಟಗರು ಪ್ರಾಂತ್ಯದ ಕಡೆಗೆ. ಕೇಳ್ಕೊಂಡ್ರೆ ಇವರು ಸುದ್ದಿ ಮುಟ್ಟಿಸಬಹುದಲ್ಲ, ಈ ವಿಷಯವಾಗಿ ಅಂಬಿಗರ ಜೊತೆಗೆ ಮಾತು ಆಡೋಣ ಅಂತ ಹೇಳ್ಬಿಟ್ಟು ಮೆನ್ನ ಎದ್ದೇಳ್ತಾನೆ. ಅಷ್ಟರಲ್ಲಿ ಒಂದು ದೊಡ್ಡದಾದಂತಹ ಹೇರು ನಾವೆ, ಅಂದ್ರೆ ಗೂಡ್ಸ್ ಇರ್ತಕ್ಕಂತಹ, ಅಂದ್ರೆ ಸಾಮಾನು ಸಾಗಿಸ್ತಕ್ಕಂತಹ ಒಂದು ನಾವೆ ಕೆಳಗಡೆಯಿಂದ ಬರ್ತಾ ಇರೋದು ಅವನಿಗೆ ಕಾಣುತ್ತೆ. ಕಟ್ಟೆಯನ್ನೇ ಏರಿದ್ದ ಟಗರು ಪ್ರಾಂತ್ಯದ ಅಂಬಿಗರು ಆ ನಾವೆ ಕಡೆ ನೋಡ್ತಾರೆ. ಕೆಪ್ಟು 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 ಬಂದ ಅಂತೇಳಿ ಮಾತಾಡ್ತಾ ಇರ್ತಾರೆ. ಮೆನ್ನನಿಗೆ ತುಂಬಾ ಸಂತೋಷ ಆಗುತ್ತೆ. ತನ್ನನ್ನೇ ತಾನೇ ನಂಬದೇ ಇರುವಂತಹ ಪರಿಸ್ಥಿತಿ ಬರುತ್ತೆ. ಹೇರು ನಾವೆ ದೋಣಿ ಕಟ್ಟೆಯ ದಕ್ಷಿಣದ ತುದಿ ತುದಿಯಲ್ಲಿ ನಿಂತ್ಕೊಳ್ಳುತ್ತೆ. ನಿಧಾನವಾಗಿ ನಾವೆಯಿಂದ ಕಟ್ಟೆ ಕಡೆಗೆ ಹಲಗೆಗಳನ್ನ ಹಾಸ್ತಾರೆ. ವಿದೇಶಿ ಅಂಬಿಗರು ಕೆಲವರು ನಡ್ಕೊಂಡು ಬರ್ತಾರೆ. ಅವ್ರ ಹತ್ರಕ್ಕೆ ಮೆನ್ನ ಹೋಗ್ತಾನೆ. ಕೆಪ್ಟು ನಾವೆಲ್ಲಿದ್ದಾರ ಅಂತ ಕೇಳ್ತಾನೆ. ಆ ಅಂಬಿಗರು ಕಟ್ಟೆಯ ದೀಪದ ಮಬ್ಬು ಬೆಳಕಲ್ಲಿ ಮೆನ್ನನ್ನು ನೋಡ್ತಾರೆ. ಅವರಲ್ಲೊಬ್ಬ ಸ್ವಲ್ಪ ಉದಾಸೀನವಾಗಿ ಕೇಳ್ತಾನೆ, ಯಾರಯ್ಯ ನೀನು ಅಂದಾಗ ಮೆನ್ನ ಅಂತಾನೆ. ಮೆನ್ನನ ಅಂದಾಗ, ಹ್ಞೂ ನಾನು ಹುಚ್ಚು ಮೆನ್ನ ಅಂತ, ಈ ಊರ್ನವನೇ ಅಂದಾಗ ಹುಚ್ಚು ಮೆನ್ನನ ಅಂತ ಹೇಳ್ಬಿಟ್ಟು ಅವನ ಮಾತು ಕೇಳಿ ಆ ಅಂಬಿಗರು ನಗುತ್ತಾರೆ. ಆಗ ಒಬ್ಬ ಗದರ್ತಾನೆ, ಏ ಸಾಹುಕಾರರು ಮಲ್ಕೊಂಡಿದ್ದಾರೆ, ಗಲಾಟೆ ಮಾಡಬೇಡ ಹೊರಟೋಗು ಅಂತ ಅಂದಾಗ ಪಿಸುಧ್ವನಿಯಲ್ಲಿ ಮೆನ್ನ ಹೇಳ್ತಾನೆ, ನೀರಾನೆ ಪ್ರಾಂತ್ಯಕ್ಕೆ ಸಂಬಂಧಿಸಿರೋ ಒಂದು ಸುದ್ದಿ ಇದೆ, ನಾನು ನಿಮ್ಮ ಸಾಹುಕಾರರನ್ನ ತಕ್ಷಣ ನೋಡಬೇಕು ಅಂದಾಗ ನೀರಾನೆ ಪ್ರಾಂತ್ಯ ಅಂದ ತಕ್ಷಣ ಅಂಬಿಗರು ಇಬ್ರು ಪರಸ್ಪರ ಮುಖ ನೋಡ್ಕೊಳ್ತಾರೆ. ಇವನನ್ನೇನೋ ಹುಚ್ಚ ಅಂತ ನಾವು ಉಪೇಕ್ಷೆ ಮಾಡಬಹುದು, ಆದ್ರೆ ಕೆಪ್ಟು ತಮ್ಮನ್ನ ತರಾಟೆಗೆ ತಗೊಂಡ್ರೆ ಮತ್ತೆ ಏನ್ ಮಾಡೋದು ಅಂತ ತಮ್ಮ ಭಾಷೆಯಲ್ಲೇ ಅವ್ರೇನೋ ಚರ್ಚೆ ಮಾಡ್ಕೊಳ್ತಾರೆ. ಅವರಲ್ಲಿ ಒಬ್ಬ ನಾವೇ ಕಡೆಗೆ ಮತ್ತೆ ಹಿಂತಿರುಗ್ತಾನೆ. ಕೆಲ ಕ್ಷಣಗಳಲ್ಲಿ ಹಿಂತಿರುಗಿ ಬಂದು ಮೆನ್ನನನ್ನ ಕರೀತಾನೆ. ಯಾವ ಊರಾದ್ರೂ ಸರಿನೇ, ಎಂತಹ ಅಪರಾತ್ರಿ ಆದ್ರೂ ಸರಿ, ದೋಣಿ ಕಟ್ಟೆ ಸಮೀಪಿಸೋ ಅಷ್ಟೊತ್ತಿಗೆ ಕೆಪ್ಟುಗೆ ಸದಾ ಎಚ್ಚರಿಕೆ ಆಗ್ತಾನೆ ಇರುತ್ತೆ. ಮೆಂಫಿಸ್ ತಲುಪಿದಾಗ್ಲೂ ಕೂಡ ಅಷ್ಟೇ, ಅವನು ಎದ್ದು ಕೂತಿರ್ತಾನೆ. ಸೆಡ್ ಉತ್ಸವ ಇನ್ನೂ ನಡೆದಿಲ್ಲ ಅನ್ನೋದು ಅವನಿಗೆ ಆನ್ ನಗರಿಯಲ್ಲೇ ಗೊತ್ತಾಗಿರುತ್ತೆ. ಗುರುಮನೆ ಅರಮನೆ ವಿರಸದ ವಿಷಯನೂ ಅವನಿಗೆ ಗೊತ್ತಾಗಿರುತ್ತೆ. ಮಹಾ ಅರ್ಚಕ ರಾಜಧಾನಿಗೆ ವಾಪಸ್ಸಾದ ಸಂಗತಿ ಕೂಡ ಗೊತ್ತಾಗಿರುತ್ತೆ. ನೀರಾನೆ ಪ್ರಾಂತ್ಯದ ನಾಯಕ ಮೆಂಫಿಸಲ್ಲಿದ್ದಾನಂತೆ. ಪೆರೋ ಅವನನ್ನ ಕ್ಷಮಿಸಿರಬಹುದಾ? ತಾನೇ ಹೇಳಿ ಕೊಡಿಸಿರೋ ಆಮಂತ್ರಣ ಇದು. ಇದರಿಂದ ಒಳ್ಳೆ ಪರಿಣಾಮ ಆದ್ರೆ ತನಗೇನೋ ಕೀರ್ತಿ ಬರುತ್ತೆ. ವ್ಯಾಪಾರದ ದೃಷ್ಟಿಯಿಂದ ನೀರಾನೆ ಪ್ರಾಂತ್ಯ ಪ್ರತ್ಯೇಕವಾಗಿ ಉಳಿದ್ರೂ ನಷ್ಟ ಇಲ್ಲ, ಬದಲು ಲಾಭನೇ ಆಗತ್ತೆ. ಆದ್ರೆ ಆ ಮೆನಪ್ಟಾಗ ಏನಾದ್ರೂ ತೊಂದರೆ ಆದ್ರೆ ಹಾಗಾಗ್ಬಾರ್ದು ಹಾಗಾಗ್ಬಾರ್ದು ಅಂತ ಕೆಪ್ಟು ಮನಸ್ಸಿನಲ್ಲಿ ಎರಡೆರಡು ಸಲ ಯೋಚನೆ ಮಾಡ್ಕೊಳ್ತಾನೆ. ಆ ನಗರವನ್ನ ಬಿಟ್ಟಾಗಿಂದ ಅವನಿಗೆ ಅದೇ ಯೋಚನೆ ಆಗಿರುತ್ತೆ. ಕೆಲ ತಾಸುಗಳ ಮಟ್ಟಿಗೆ ನಿದ್ದೆ ಆ ಯೋಚನೆಯನ್ನ ತಡೆ ಹಿಡಿದಿರುತ್ತೆ. ಆದ್ರೆ ಈಗ ಇಲ್ಲಿ ಬಂದು ಮುಟ್ಟಿದಾಗ ನೀರಾನೆ ಪ್ರಾಂತ್ಯಕ್ಕೆ ಸಂಬಂಧಿಸಿದ ಯಾರೋ ಒಬ್ಬ ತನ್ನೊಡನೆ ಮಾತಾಡಕ್ಕೆ ಬಯಸ್ತಾ ಇದ್ದಾನಲ್ಲ, ಅವನು ಹುಚ್ಚನೇ ಅಲ್ವಾ ಅನ್ಸುತ್ತೆ ಅಂತ ಕೆಪ್ಟು ಅಂದ್ಕೊಳ್ತಾನೆ. ತಕ್ಷಣ ಅವನಿಗೆ ನೆನಪಾಗುತ್ತೆ, ಹೇಪಾಟ್ನ ಆಕ್ರೋಶಕ್ಕೆ ಒಬ್ಬ ಯುವ ದೇವ ಸೇವಕ ತುತ್ತಾಗಿರೋ ಕಥೆಯನ್ನ ಮೆಂಫಿಸಲ್ಲಿ ಇದ್ದಾಗಲೇ ಅವನು ಕೇಳಿರ್ತಾನೆ. ಬಹುಶಃ ಅವನೇ ಈ ಮೆನ್ನ ಇರಬಹುದಾ ಅಂತ ಒಂದು ಯೋಚನೆ ಕೆಪ್ಟುಗೆ ಬರುತ್ತೆ. ಆ ಮೆನ್ನ ಹತ್ರ ಬರ್ತಾನೆ. ಕೆಪ್ಟು ಅವನ ಮಾತುಗಳಿಗೆ ಕಿವಿ ಕೊಡ್ತಾನೆ. ಕೆಪ್ಟು ಕೇಳ್ತಾನೆ, ಮಹಾ ಅರ್ಚಕರು ಒಂದ್ಸಲ ಕೆಂಡ ಕಾರಿದ್ರು ನಿಮ್ಮ ಮೇಲೆ ಅಂತ ಹೇಳ್ತಾರೆ, ಅದು ನೀವೇನಾ ಅಂತ ಕೇಳಿದಾಗ ಮೆನ್ನನ ದೃಷ್ಟಿಯಲ್ಲಿ ಈ ಲೋಕ ಸಂಚಾರಿ ಸರ್ವಜ್ಞ ಅನ್ಸ್ಬಿಡುತ್ತೆ. ಮುಗುಳ್ನಗೆ ಬೀರ್ತಾನೆ. ಹೌದು, ನಾನೇ ಆ ಭಾಗ್ಯಶಾಲಿ ಅಂತಾನೆ. ಆತ ಹೇಳಿದ್ದನ್ನೆಲ್ಲ ನಂಬಕ್ಕೆ ಬೇರೆ ಪ್ರಮಾಣ ಪತ್ರ ಕೆಪ್ಟುಗೆ ಬೇಕೇ ಇರೋದಿಲ್ಲ. ಏಕೆಂದ್ರೆ ಮೆನ್ನನ ಮೈ ಮೇಲೆಲ್ಲ ಕಾದ ಬರೆ, ಅಂದ್ರೆ ಕಾದ ಕಬ್ಬಿಣದ ಬರೆಗಳು ಎದ್ದು ಕಾಣಿಸ್ತಾ ಇರುತ್ತೆ. ಅತಿಥಿ ಗೃಹದ ಮೇಲಿನ ದಿಗ್ಬಂಧನಕ್ಕೆ ರಕ್ಷಣೆಗಿಂತಲೂ ಹೆಚ್ಚು ಪ್ರಬಲವಾದ ಬೇರೆ ಕಾರಣ ಇರಬಹುದಾ ಅಂತ ಕೆಪ್ಟುಗೆ ಅನ್ಸುತ್ತೆ. ಅವನು ಪ್ರಶ್ನೆ ಮಾಡ್ತಾನೆ, ನೀರಾನೆ ಪ್ರಾಂತ್ಯದ ನಾಯಕರಿಗೆ ಏನಾದರೂ ಅಪಾಯ ಆಗಬಹುದಾ ಅಂತ ಕೇಳಿದಾಗ ಮೆನ್ನನ ಕಣ್ಣುಗಳಲ್ಲಿ ಕಂಬನಿ ತುಂಬಿಕೊಳ್ಳುತ್ತೆ. ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿಕೊಂಡು ಆತ ಉತ್ತರಿಸ್ತಾನೆ, ಹೌದು, ಮಹಾ ಹಸಿರು ಸಮುದ್ರದಿಂದ ನಿಮ್ಮ ನಾವೇ ಬರುತ್ತೆ, ಬಂದ ತಕ್ಷಣ ನಿಮ್ಮನ್ನ ಕಾಣಬೇಕು ಅಂತ ಮೆನಪ್ಟ ಅಣ್ಣ ಅವತ್ತೇ ಹೇಳಿದ್ರು ಅಂದಾಗ, ಆಯ್ತು, ನಾಳೆ ಅರಮನೆಗೆ ಬರ್ತೀನಿ, ಅಮಾತ್ಯರನ್ನು ಭೇಟಿ ಆಗ್ತೀನಿ, ಹಾಗೆ ಮೆನೆಪ್ಟಾರನ್ನು ನೋಡ್ತೀನಿ, ಅವ್ರಿಗೆ ತಿಳಿಸ್ಬಿಡಿ ಅಂತ ಕೆಪ್ಟು ಹೇಳ್ತಾನೆ. ನೀರಾನೆ ಪ್ರಾಂತ್ಯಕ್ಕೆ ಯಾರ ಕೈಲಾದ್ರೂ ಸಂದೇಶ ಕಳಿಸ್ಬೇಕು ಅಂದ್ಕೊಂಡು ಈ ಕಟ್ಟೆಗೆ ಬಂದೆ, ನೀವೇ ಸಿಕ್ಕಿದ್ರಿ, ಇನ್ನು ನೆಮ್ಮದಿಯಿಂದ ನಾನು ವಾಪಸ್ ಹೋಗ್ತೀನಿ ಅಂತ ಮೆನ್ನ ಹೇಳ್ತಾನೆ. ಕಳ್ಳಬಾಗಿಲಿಂದ ಹೊರಗೆ ಬಂದ್ರ ನೀವು ಅಂದಾಗ ಹೌದು ಅಂತ ಮೆನ್ನ ತಲೆ ಅಲ್ಲಾಡಿಸ್ತಾನೆ. ನೀರಾನೆ ಪ್ರಾಂತ್ಯಕ್ಕೆ ಸುದ್ದಿ ಮುಟ್ಟಿಸೋ ಚಿಂತೆ ಇನ್ನು ಮಾಡಬೇಡಿ, ನಾಳೆ ರಾತ್ರಿನೇ ನಾವು ಆ ದಿಕ್ಕಿನ ಕಡೆಗೆ ಹೊರಡ್ತೀವಿ ಅಂತ ಕೆಪ್ಟು ಹೇಳ್ತಾನೆ. ಮೆನ್ನುಗೆ ತುಂಬ ಸಂತೋಷ ಆಗುತ್ತೆ. ಮೊದಲಿನ ಥರನೇ ಕುಪ್ಪಳಿಸ್ಕೊಂತ ಕಟ್ಟೆ ಕಡೆಗೆ ಬರ್ತಾನೆ. ದಂಡೆ ಉದ್ದಕ್ಕೂ ಸಾಕೊಂಡು ಆ ಪ್ರಾಕಾರದ ತೂಬಿನ ಕಡೆಗೆ ಹೊರಡ್ತಾನೆ. ಕಟ್ಟೆ ಮೇಲಿದ್ದ ಕೆಪ್ಟುವಿನ ಅಂಬಿಗರು ತಮ್ಮ ಯಜಮಾನರು ಏನಾದರೂ ಹೇಳಬಹುದಾ ಅಂತ ಕಾಯ್ತಾರೆ. ಹುಚ್ಚ ಮೆನ್ನ ಏನೋ ಮಹತ್ವದ ಸಂಗತಿ ಹೇಳಿರಬಹುದು ಅಂತ ಅವ್ರಿಗನ್ಸುತ್ತೆ. ಆಗ ಅಂಬಿಗರ ಮುಖ್ಯಸ್ಥನನ್ನ ಕರೆದು ಕೆಪ್ಟು ಹೇಳ್ತಾನೆ, ನೋಡಿ, ಇಲ್ಲಿ ಹೇರು ಇಳಿಸೋದು ಅಂದ್ರೆ ಸಾಮಾನು ಇಳಿಸೋದು, ತುಂಬಿಕೊಳ್ಳೋದು ಎಲ್ಲ ಒಂದೇ ಹಗಲಲ್ಲಿ ಆಗ್ಬಿಡ್ಬೇಕು, ನಾಳೆ ರಾತ್ರಿನೇ ನಾವಿಲ್ಲಿಂದ ಪ್ರಯಾಣ ಮಾಡಿಬಿಡ್ಬೇಕು ಅಂತ ಹೇಳಿದಾಗ ಆ ಅಂಬಿಗರ ಮುಖ್ಯಸ್ಥ ಹೇಳ್ತಾನೆ, ಅಲ್ಲ, ಮೆಂಫಿಸಲ್ಲಿ ಒಂದ್ ದಿವಸ ವಿಹಾರ ಮಾಡ್ಕೊಂಡಿರೋಣ ಅಂತ ನೀವು ಹೇಳಿದ್ರಲ್ಲ ಅಂದಾಗ, ಹೌದು ಹೇಳಿದ್ದೆ, ಆದ್ರೆ ಈಗ ಒಂದು ಅಸಾಧಾರಣವಾದ ಪರಿಸ್ಥಿತಿ ಬಂದಿದೆ, ವಾಪಸ್ ಬರ್ತಾ ಬೇಕಾದ್ರೆ ಒಂದ್ ದಿವಸ ಅಲ್ಲ ಒಂದ್ ವಾರ ಇಲ್ಲಿರೋಣ, ಅಂಬಿಗರಿಗೆಲ್ಲರಿಗೂ ಹೇಳು, ಈ ವಾರ ಇಡೀ ನಿಮ್ಮ ಕುಡಿತದ ಖರ್ಚನ್ನ ನಾನೇ ಕೊಡ್ತೀನಿ ಅಂತ ಕೆಪ್ಟು ಹೇಳ್ತಾನೆ. ಇನ್ನು ಕೆಪ್ಟುವಿನ ನಾವೇ ಬಂದಾಗ ಈ ಮೆಂಫಿಸಲ್ಲಿ ವ್ಯಾಪಾರಿಗಳಿಗೆಲ್ಲರಿಗೂ ಸಡಗರ. ಆದರೆ ಆವತ್ತಿನ ದಿವಸ ಕೆಪ್ಟು ವರ್ತಕರ ಜೊತೆಗೆ ಮೌಲ್ಯಮಾಪನದ ಮಾತುಕತೆಯನ್ನು ಬೇಗ ಮುಗಿಸಿ ಕೊಡೋ ಕೊಳ್ಳೋ ಹೊಣೆಯನ್ನು ನಾವೇ ಲೆಕ್ಕಿಗನಿಗೆ ಒಪ್ಪಿಸಿ ಕಾಣಿಕೆ ಮತ್ತು ವಿಕ್ರಯಕ್ಕೆ ತಂದ ಆಭರಣಗಳ ಜೊತೆಗೆ ಅರಮನೆ ಕಡೆಗೆ ಹೊರಡ್ತಾನೆ. ವಣಿಕ ಮಿತ್ರ ಒಬ್ಬ ಅವನಿಗೆ ಒಂದು ಪಲ್ಲಕ್ಕಿಯನ್ನು ಎರವಲು ಕೊಟ್ಟಿರ್ತಾನೆ. ಅದ್ರಲ್ಲಿ ಕೂತ್ಕೊಂಡು ಆತ ಅಲ್ಲಿಗೆ ಹೊರಡ್ತಾನೆ. ರಾಣಿ ನೆಫರ್ಟಿಮ್ ಎದುರುಗಡೆ ಕೆಪ್ಟು ಎಲ್ಲ ಶಿಷ್ಟಾಚಾರಗಳ ಸಾಕಾರ ಮೂರ್ತಿಯಾಗಿ ಕೂತಿರ್ತಾನೆ. ಒಂದೊಂದ್ಸಲ ತಲೆ ಎತ್ತಿ ನಸುನಗೆ ಬೀರ್ತಾ ಇರ್ತಾನೆ. ಆದರೆ ಮಾತಾಡಬೇಕಾದ್ರೆ ಮಾತ್ರ ರಾಣಿಯನ್ನ ನೆಟ್ಟ ನೋಟದಿಂದ ನೋಡೋ ಹಾಗಿಲ್ಲ. ಆಕೆ ಜೊತೆ ಮಾತಾಡುವಾಗ ಅವನು ತಲೆ ತಗ್ಗಿಸಿ ಆಕೆಯ ಪಾದಗಳ ಕಡೆಗೇನೆ ದೃಷ್ಟಿ ಇಟ್ಟಿರ್ತಾನೆ. ನೆಫರ್ಟಿಮ್ ಸಂತೋಷವಾಗಿರ್ತಾಳೆ. ತನ್ನ ಸಂತೋಷವನ್ನ ಅವಳು ಮರೆ ಮಾಚ್ಕೊಳ್ಳೋಕೆ ಸಾಧ್ಯನೇ ಆಗೋದಿಲ್ಲ. ನಿನ್ನೆ ಅಷ್ಟೇ ನಿಮ್ಮನ್ನು ನೆನೆಸ್ಕೊಂಡೆ, ಇವತ್ತು ನೀವು ಬಂದೇ ಬಿಟ್ರಿ ಅಂತ ಸಂತೋಷದಿಂದ ಹೇಳ್ತಾಳೆ. ಆಗ ಕೆಪ್ಟನು ತಮಾಷೆಯಿಂದಲೇ ಹೇಳ್ತಾನೆ, ಆ ಆ ನಗರಕ್ಕೆ ಬಂದ್ನಲ್ಲ, ಅಲ್ಲಿ ಒಂದು ಮೀನು ನೆಲಕ್ಕೆ ಹಾರಿ, ಏ ಬಡವ ಮಹಾರಾಣಿ ನಿನ್ನ ನೆನಿತಾ ಇದ್ದಾರೆ, ಬೇಗ ಹೋಗು ಅಂತ ಹೇಳ್ತು, ಹಾಗಾಗಿ ಇಲ್ಲಿಗೆ ಬಂದ್ಬಿಟ್ಟೆ ಅಂತ ಕೆಪ್ಟು ನಗ್ತಾ ಹೇಳ್ತಾನೆ. ಮುಕ್ಕಾಲು ಪೀಠದ ಮೇಲಿದ್ದ ಕಾಣಿಕೆ ತಟ್ಟೆ ಕಡೆ ನೆಫರ್ಟಿಮ್ ನೋಡ್ತಾಳೆ. ಏನೋ ತಂದಿರೋ ಹಾಗಿದೆ ಅಂತ ಕೇಳಿದಾಗ, ಶಿರಸ್ಸಿಗೆ ಕೇಶ ಕವಚ ತಂದಿದ್ದೀನಿ ಮಹಾರಾಣಿ ಅಂದ್ಬಿಟ್ಟು ಕೆಪ್ಟು ಕಾಣಿಕೆಯನ್ನ ಆವರಿಸಿದಂತಹ ಹಳದಿ ಬಣ್ಣದ ನುಣುಪು ಬಟ್ಟೆಯನ್ನು ತೆಗಿತಾನೆ. ಸೆಡ್ ಉತ್ಸವದ ವೇಳೆಗೆ ಬೇಕಾಗತ್ತೆ ಅಂದ್ಬಿಟ್ಟು ರಾಜಧಾನಿಯಲ್ಲಿ ಒಂದೆರಡು ಕೇಶ ಕವಚಗಳನ್ನ ಮಹಾರಾಣಿ ಮಾಡ್ತಿರ್ತಾಳೆ. ಕೇಶ ಕವಚ ಅಂದ್ರೆ ವಿಗ್ಗಳು. ಪೆರೋನ್ಗೋಸ್ಕರನು ಕೂಡ ಒಂದೆರಡು ಸಿದ್ಧವಾಗಿರುತ್ತೆ. ಕೆಪ್ಟು ತುಂಬ ಜಾಗರೂಕತೆಯಿಂದ ಆ ಕವಚವನ್ನ ಎತ್ತುತ್ತಾನೆ. ಅದರ ಹಿಂಬದಿ ಕಾಣಿಸೋ ಹಾಗೆ ಆಕೆಗೆ ಆಕೆ ಮುಂದೆ ಹಿಡ್ಕೊಳ್ತಾನೆ. ಸಮೃದ್ಧವಾಗಿ ಕೂದಲಿರ್ತಕ್ಕಂತಹ ಒಬ್ಬ ಬೆಡಗುಗಾತಿ ಬೆನ್ನು ಹಾಕಿ ಕೂತ್ಕೊಂಡಷ್ಟು ಹೇರಳವಾಗಿ ಅಲ್ಲಿ ಕೇಶಗಳನ್ನ ಇಟ್ಟಿರ್ತಾರೆ. ಓ, ಎಷ್ಟು ಸೊಗಸಾಗಿದೆ ಅಂತ ಅರಸಿ ಹೇಳ್ತಾಳೆ. ಕೆಪ್ಟು ಕವಚವನ್ನ ತಟ್ಟೆ ಮೇಲೆ ಇಡ್ತಾನೆ. ನೆಫರ್ಟಿಮ್ ಬಾಗಿ ಆ ಕೂದಲಿನ ಮೇಲೆ ಕೈ ಆಡಿಸ್ತಾಳೆ. ಆಕೆ ದೃಷ್ಟಿಯನ್ನು ಸಂಧಿಸಿ ನಸುನಗೆ ಬೀರಿ ಮತ್ತೆ ವರ್ತಕ ತಲೆ ತಗ್ಗಿಸ್ಕೊಂಡು ಕೂತ್ಕೊಳ್ತಾನೆ. ಮಹಾರಾಣಿಯವ್ರಿಗೆ ಇಷ್ಟ ಆಯ್ತಲ್ಲ, ನಾನು ಧನ್ಯನಾದೆ. ಇದು ಅಸ್ಸೀರಿಯಾದ ಒಬ್ಬ ಪರಮಸುಂದರಿಯ ಕೇಶರಾಶಿ. ಇದನ್ನ ತಯಾರಿಸಿದವನು ಕೂಡ ಆ ಕಲೆನಲ್ಲಿ ಅತ್ಯಂತ ನಿಷ್ಣಾತ, ಜಗತ್ತಲ್ಲೇ ಅಪ್ರ ಅಪ್ರತಿಮವಾದದ್ದು ಇದು. ಸೆಡ್ ಉತ್ಸವದಲ್ಲಿ ಕೇಶ ಕವಚದ ಮೇಲೆ ಕಿರೀಟ ಧರಿಸ್ತೀರಾ ಅಂತ ಹೋದ್ಸಲ ನಾನು ಇಲ್ಲಿದ್ದಾಗ ಗೊತ್ತಾಯ್ತು. ಹೋಗ್ತಾ ಆ ಕುಶಲಕರ್ಮಿಗೆ ಹೇಳಿ ಹೋಗಿದ್ದೆ, ಅವನೇನು ಸಕಾಲದಲ್ಲಿ ಸಿದ್ಧಪಡಿಸಿ ಇಟ್ಟಿದ್ದ. ಆದ್ರೆ ನಾನು ಬೆಬಿಲೋನ್ಗೆ ಹೋಗಿದ್ದೆ, ಅಲ್ಲಿ ಒಂದು ತಿಂಗಳಿಗಿಂತ ಹೆಚ್ಚು ಕಾಲ ನಿಲ್ಬೇಕಾಯ್ತು. ಈ ಕವಚಕ್ಕೆ ಅದೃಷ್ಟ ಇಲ್ಲ, ಸೆಡ್ ಉತ್ಸವ ಮುಗ್ದೋಗ್ಬಿಟ್ಟಿರುತ್ತೆ ಅನ್ಕೊಂಡು ಬಂದೆ. ಆದ್ರೆ ನನ್ನ ಪುಣ್ಯ, ಮಹಾ ಅರ್ಚಕರ ಕೃಪೆಯಿಂದ ಸಕಾಲದಲ್ಲಿ ನಾನು ಇಲ್ಲಿಗೆ ಬರೋ ಹಂಗಾಯ್ತು ಅಂತ ಕೆಪ್ಟು ನಸು ನಗ್ತಾ ಹೇಳ್ತಾನೆ. ರಾಣಿನೂ ನಗ್ತಾಳೆ, ಹೌದು ಹೌದು, ಎಲ್ಲರ ಮೇಲೂ ಮಹಾ ಅರ್ಚಕರ ಕೃಪೆ ಇದೆ, ಹಾಗಾಗಿ ನಾವಿವತ್ತು ಇಷ್ಟು ಪ್ರಸನ್ನರಾಗಿದ್ದೀವಿ ಅಂತಾಳೆ.
ಆಗ ಕೆಪ್ಟು ಹೇಳ್ತಾನೆ, ಎಲ್ಲ ಸುಖ ಅಂತ ಆಯ್ತಲ್ಲ, ನೀರಾನೆ ಪ್ರಾಂತ್ಯದ ದೆಸೆಯಿಂದ ತೊಂದರೆ ಏನಾಗ್ಲಿಲ್ವಲ್ಲ ನಿಮ್ಗೆ ಅಂದಾಗ, ನೀರಾನೆ ಪ್ರಾಂತ್ಯನ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತವೆ, ಅದೇ ರಹಸ್ಯ ಅಂತ ಆಕೆ ಹೇಳ್ತಾಳೆ. ಹಾ, ಸಹಜನೇ ಅದು. ಆಭರಣಗಳನ್ನು ತರ್ತೀನಿ ಅಂದಿದ್ನಲ್ಲ, ತಂದಿದ್ದೀನಿ, ನೋಡ್ತೀರಾ ಅಂದಾಗ ಹ್ಞೂ ಹ್ಞೂ ಅಂತ ರಾಣಿ ಹೇಳ್ತಾಳೆ. ಪೆಟಾರಿಯನ್ನ ತೆರಿಲಿಕ್ಕೆ ಅಂತ ಕೆಪ್ಟು ಬಗ್ತಾನೆ. ಮಹಾರಾಣಿ ಅವನ ಗಡ್ಡ ಮತ್ತು ಅವನ ಮೇಲುದುವನ್ನು ದಿಟ್ಟಿಸಿ ನೋಡ್ತಾಳೆ. ಆ ಪೆಟಾರಿಯಲ್ಲಿ ಒಂದು ಸೊಂಟದ ಪಟ್ಟಿ, ತೋಳುಬಂದಿಗಳು, ಕಿರೀಟ ಪ್ರತಿಯೊಂದು ಕೂಡ ರತ್ನ ಖಚಿತವಾಗಿರುತ್ತೆ. ಛಾವಣಿಯ ಜಾಲಂಧ್ರದಿಂದ ಒಳಕ್ಕೆ ನುಸುಳಿದ್ದ ಸೂರ್ಯಕಿರಣಗಳು ಬಿದ್ದು ಆ ಆಭರಣಗಳೆಲ್ಲ ಜಗಮಗಿಸುತ್ತವೆ. ಕೆಪ್ಟು ಕಿರೀಟವನ್ನ ಎತ್ಕೊಂಡು ಕೇಶಕವಚದ ಮೇಲ್ಗಡೆಗೆ ತಂದು ರಾಣಿ ಮುಖವನ್ನ ನೋಡ್ತಾನೆ. ಅಂದ್ರೆ ಆ ಕೇಶ ಕವಚದ ಮೇಲೆ ಈ ಕಿರೀಟವನ್ನ ಇಟ್ರೆ ಹೇಗ್ ಕಾಣುತ್ತೆ ಅಂತ ಆಕೆಗೆ ತೋರಿಸ್ತಾನೆ. ನೆಫರ್ಟೀಮ್ಗೆ ಗಂಭೀರವಾಗೋಕೆ ಸಾಧ್ಯನೇ ಆಗೋದಿಲ್ಲ, ಅಷ್ಟು ಸಂತೋಷ ಆಗೋಗುತ್ತೆ ಅವಳಿಗೆ, ಅಷ್ಟು ಚೆನ್ನಾಗಿರುತ್ತದು. ಇದರ ಮೌಲ್ಯ ಅಂದ್ರೆ ಇದರ ಬೆಲೆ ಮೂರು ಸಾವಿರ ದಬೆನ್ ಬಂಗಾರ ಮಹಾರಾಣಿ ಅಂತ ಕೆಪ್ಟು ಹೇಳ್ತಾನೆ. ಬೊಕ್ಕಸದಿಂದ ಈಗಲೇ ತರಿಸ್ಕೊಡ್ಲಾ ಅಂತ ರಾಣಿ ಹೇಳ್ತಾಳೆ. ಬೇಡ, ವಾಪಸ್ ಹೋಗುವಾಗ ತಗೊಂಡು ಹೋಗ್ತೀನಿ. ಅಷ್ಟೊಂದು ಬಂಗಾರ ಹೊತ್ಕೊಂಡು ದಕ್ಷಿಣದ ಕಡೆಗೆ ಯಾಕೆ ಹೋಗ್ಬೇಕು ನಾನು? ದಾರಿಲಿ ಬೇರೆ ನೀರಾನೆ ಪ್ರಾಂತ್ಯದಂಥ ಅಪಾಯದ ಸ್ಥಳಗಳು ಬೇರೆ ಇದೆಯಲ್ಲ ಅಂತ ಕೆಪ್ಟು ಹೇಳ್ತಾನೆ. ಅರಮನೆಯ ಪ್ರೀತಿ ಪಾತ್ರ ವರ್ತಕರು ನೀವು, ನಿಮಗೆ ಐಗುಪ್ತದಲ್ಲಿ ಯಾರಿಂದಲೂ ಅಪಾಯ ಆಗೋದಿಲ್ಲ. ಸೆಡ್ ಉತ್ಸವ ಆದ್ಮೇಲೂ ಕೂಡ ನೀರಾನೆ ಪ್ರಾಂತ್ಯ ಸುರಕ್ಷಿತವಾಗಿರುತ್ತೆ, ಅಲ್ಲಿಗೆ ನಮ್ಮ ದಂಡನ್ನ ಕಳಿಸ್ತೀವಿ ಅಂತ ರಾಣಿ ಹೇಳ್ತಾಳೆ. ಕೆಪ್ಟು ಗೌರವಪೂರ್ವಕವಾಗಿ ಆಕೆಗೆ ವಂದಿಸ್ತಾನೆ. ಆನಂತರ ತಲೆ ಎತ್ತಿ ಹೇಳ್ತಾನೆ. ದೃಢವಾದ ಆತ್ಮವಿಶ್ವಾಸವನ್ನು, ತೋಳ್ಬಲವನ್ನು ಸೂಚಿಸ್ತಕ್ಕಂಥ ಅಧಿಕಾರ ವಾಣಿನಲ್ಲಿ ಅವನು ಹೇಳ್ತಾನೆ, ನಿಮ್ಮ ದೇಶದಲ್ಲಿ ಉಸಿರು ಸಂಚರಿಸ್ತಾ ಇದೆ ಮಹಾರಾಣಿ, ಆಭರಣಗಳ ಮೌಲ್ಯವನ್ನ ಈಗಲೇ ಪಡಿಬೇಕು ಅನ್ನೋ ಆತುರ ನನಗಿಲ್ಲ. ಮೂರು ಸಾವಿರ ದಬೆನ್ನಷ್ಟು ಬಂಗಾರವನ್ನ ಆಮೇಲೆ ಕೊಡುವರಂತೆ ಅಂತ ಹೇಳ್ತಾನೆ. ಆಗ ರಾಣಿ ಹೇಳ್ತಾಳೆ, ಇವತ್ತಿನಿಂದ ಹತ್ತನೇ ದಿವಸಕ್ಕೇನೆ ಸೆಡ್ ಉತ್ಸವ ಇದೆ, ಅದನ್ನು ಮುಗಿಸ್ಕೊಂಡು ಇಲ್ಲಿಂದ ಮುಂದಕ್ಕೆ ಹೋಗ್ಬೇಕು ನೀವು ಅಂತ ಹೇಳಿದಾಗ, ಹಾ, ನನ್ನೂರಿಂದ ಹೊರಡ್ತಾ ನಾನು ಹಾಗೆ ಯೋಚನೆ ಮಾಡಿದ್ದೆ ಒಡ್ತಿ, ಆದ್ರೆ ದಾರಿನಲ್ಲಿ ವಿಳಂಬ ಆಯ್ತಲ್ಲ, ಹಾಗಾಗಿ ನಾನು ಬೇಗ ಬೇಗನೆ ಪ್ರವಾಸ ಮುಗಿಸ್ಬೇಕು. ಆಯ್ತು, ಪ್ರಯತ್ನ ಮಾಡ್ತೀನಿ, ಉತ್ಸವದ ಹೊತ್ತಿಗೆ ಇಲ್ಲಿಗೆ ವಾಪಸ್ ಬಂದ್ರು ಬರ್ತೀನಿ, ಇನ್ನು ಹೋಗೋದಿದೆ ಜಾಗಗಳು ಅಂತ ಕೆಪ್ಟು ಹೇಳ್ತಾನೆ. ಹೌದು ಹೌದು, ವರ್ತಕರು ನೀವು, ನಿಮಗೆ ವ್ಯಾಪಾರ ಮುಖ್ಯ ಅಂತ ರಾಣಿ ಹೇಳ್ತಾಳೆ. ನಾನು ತಿಳಿದೆ ಮಹಾರಾಣಿಯವರ ಮನಸ್ಸನ್ನು ನೋಯಿಸಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ಬಿಟ್ಟು ಕೆಪ್ಟು ಹೇಳ್ತಾನೆ. ಆಯ್ತು, ಕ್ಷಮಿಸಿದ್ದೀನಿ, ಆದ್ರೆ ಉತ್ಸವಕ್ಕೆ ನೀವೇನಾದ್ರೂ ಬರದೇ ಇದ್ರೆ ನೀವು ತಪ್ಪು ಕಾಣಿಕೆ ಕೊಡ್ಲೇಬೇಕಾಗತ್ತೆ, ಅದು ಒಬ್ಬ ಗುಲಾಮನನ್ನು ನೀವು ಕೊಡ್ಬೇಕು ನಮ್ಗೆ ಅಂತ ರಾಣಿ ಹೇಳ್ತಾಳೆ. ನಾನೇ ಗುಲಾಮನಾಗ್ಬೇಕಾದ್ರೆ ಇಲ್ಲಿರ್ತೀನಿ ಅಂತ ಕೆಪ್ಟು ಹೇಳಿದಾಗ, ಆಹಾ ಬೇಡ ಬೇಡ, ನೀವು ಹತ್ತು ದೇಶ ಸುತ್ತಾ ಇದ್ರೆ ನಮಗ್ ಲಾಭ ಆಗೋದು, ನುಬಿಯಾದಿಂದ ಒಬ್ಬ ಕುಳ್ಳ ಮನುಷ್ಯ ಪ್ರಾಣಿಯನ್ನ ತಗೊಂಡ್ಬಂದು ಕೊಡಿ ನಮ್ಗೆ ಅಂತ ರಾಣಿ ಹೇಳಿದಾಗ, ಆಯ್ತು ರಾಣಿ ತರ್ತೀನಿ ಅಂತ ಹೇಳ್ಬಿಟ್ಟು ಕೆಪ್ಟು ಹೇಳ್ತಾನೆ. ಅಲ್ಲಿಗೆ ಅವರಿಬ್ಬರ ಮಾತುಕತೆ ಮುಗಿಯುತ್ತೆ. ಮಹಾರಾಣಿ ಮಾತುಗಳು ಗಂಡಾಂತರದ ಮುನ್ಸೂಚನೆಯನ್ನ ಕೆಪ್ಟುಗೆ ಕೊಡುತ್ತವೆ. ರಾಣಿ ವಾಸದಿಂದ ಅಮಾತ್ಯ ಭವನಕ್ಕೆ ಹೋಗ್ತಾ ಸದ್ಯದಲ್ಲಿ ಏನಾಗಬಹುದು ಅಂತ ಕೆಪ್ಟು ಯೋಚನೆ ಮಾಡ್ತಾ ಹೋಗ್ತಾನೆ. ನೀರಾನೆ ಪ್ರಾಂತ್ಯದ ಮೇಲೆ ದಂಡಯಾತ್ರೆ ನಡೆಯೋದಂತೂ ಖಂಡಿತ ಅನ್ಸುತ್ತೆ. ಮೆನೆಪ್ಟಾನನ್ನ ಊರಿಗೆ ಹೋಗೋಕ್ಕೆ ಬಿಡ್ತಾರೋ ಇಲ್ವೋ ಈ ಜನ ಅನ್ಕೊಳ್ತಾನೆ. ಅಮಾತ್ಯನ ಜೊತೆಗೆ ಕೆಪ್ಟು ಬಹಳ ಎಚ್ಚರಿಕೆಯಿಂದ ಮಾತಾಡ್ತಾನೆ, ಬಹಳ ನಯವಾಗಿ ಕೂಡ ಮಾತಾಡ್ತಾನೆ. ಕಳೆದ ಸಲ ಬಂದಾಗ ಇದ್ದಂತಹ ಅಳುಕು ಈಗ ಅವನಲ್ಲಿ ಇರೋದಿಲ್ಲ. ಕುಶಲ ಪ್ರಶ್ನೆಗಳೆಲ್ಲ ಆದ್ಮೇಲೆ ಅಮೆರಬ್ ಕೇಳ್ತಾನೆ, ನಿಮ್ಮ ಸ್ನೇಹಿತ ಇಲ್ಲಿದ್ದಾನೆ ಅಂದಾಗ, ಯಾರು? ಮೆನೆಪ್ಟಾನ, ಅವನನ್ನು ಹೊಸ ಗಿರಾಕಿ ಅಂತ ಕೆಪ್ಟು ಹೇಳಿದಾಗ, ಹಾ ಹೌದು ಹೌದು ಅಂತ ಅಮೆರಬ್ ಹೇಳ್ತಾನೆ. ಇಲ್ಲಿದ್ದಾನೆ ಅಂತ ಇವತ್ತಾನೆ ಗೊತ್ತಾಗಿದ್ದು ನನಗೆ, ಅವನನ್ನು ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಆ ಕೆಪ್ಟು ಹೇಳ್ತಾನೆ. ಆಗ ಅಮೆರಬ್ ಅರೆಗಣ್ಣು ಮುಚ್ತಾನೆ, ಯೋಚನೆ ಮಾಡ್ಕೊಂತ ಹೇಳ್ತಾನೆ, ಕೆಪ್ಟು ನೀವು ನಮಗೆ ಬಹಳ ಬೇಕಾದವರು, ಆದ್ರೆ ಮೆನೆಪ್ಟ ಭೇಟಿಗೆ ನೀವು ಹೋದ್ರೆ ಮಹಾಪ್ರಭುವಿನ ಮನಸ್ಸಿಗೂ ನೋವಾಗತ್ತೆ ಅಂತ ಹೇಳಿದಾಗ, ಮಹಾಪ್ರಭುಗೂ ಅಥವಾ ಮಹಾ ಅರ್ಚಕರಿಗೋ ಅಂತ ಕೆಪ್ಟು ಕೇಳ್ತಾನೆ. ಹೇಗ್ ಬೇಕಾದ್ರೂ ನೀವು ತಿಳ್ಕೊಳ್ಳಿ ಅಂತ ಅಮಾತ್ಯ ಹೇಳ್ತಾನೆ. ಇಂತಹ ವಿಷಯದಲ್ಲಿ ಅಮಾತ್ಯರು ಅಸಹಾಯಕರ, ನನ್ನನ್ನು ಅವ್ರು ಭೇಟಿ ಮಾಡ್ಸಕ್ ನಿಮ್ ಕೈಲಿ ಆಗಲ್ವಾ ಅಂತ ಕೆಪ್ಟು ಕೇಳ್ತಾನೆ. ದೇಶದ ಹಿತದೃಷ್ಟಿಯಿಂದ ಇದು ನಾನೇ ಹೊರಸಿರೋ ನಿರ್ಬಂಧ ಕೆಪ್ಟು, ಅವ್ರನ್ನ ಯಾರು ನೋಡಬಾರ್ದು ಅಂತ ಆಜ್ಞೆ ಆಗಿದೆ ಅಂತ ಅಮಾತ್ಯ ಹೇಳ್ತಾನೆ. ಓ, ಹಾಗಾದ್ರೆ ನನಗೊಬ್ಬ ಗಿರಾಕಿ ಕಡಿಮೆ ಆದಂಗ ಆಗತ್ತೆ ಅಂತ ಕೆಪ್ಟು ಹೇಳ್ತಾನೆ. ಆಗ ಅಮೆರಬ್ಬು ಕೂಡ ನಕ್ಕ ಹಾಗೆ ಮಾಡ್ತಾನೆ. ಅಸ್ಸೀರಿಯಾದ ದೊರೆಯನ್ನ ನೀವು ನೋಡಿದ್ರಾ ಅಂದಾಗ, ಹೌದು ಹೌದು, ಹತ್ತು ದಿನ ಅವರಲ್ಲಿದ್ದೆ, ಅವರ ಆತಿಥ್ಯವನ್ನು ಸ್ವೀಕರಿಸಿದೆ, ಅಲ್ಲಿ ವಾಣಿಜ್ಯದ ಅಭಿವೃದ್ಧಿ ಆಗಿದೆ, ಜನರ ಸಂಪತ್ತು ಕೂಡ ಹೆಚ್ಚಾಗಿದೆ, ಅವರೇನು ಯುದ್ಧ ಮಾಡೋಕ್ಕೆ ಆತುರರಾಗಿಲ್ಲ, ಆದ್ರೂ ಕೂಡ ದೇಶದ ಗಡಿ ರಕ್ಷಣೆ ವಿಷಯದಲ್ಲಿ ಅವರು ಅಲಕ್ಷ್ಯವಾಗಿಯೂ ಇಲ್ಲ ಅಂತ ಹೇಳ್ತಾನೆ. ಹೌದಾ, ಸಂತೋಷದ ಸಂಗತಿ ಇದು, ಸ್ನೇಹಿತರ ಉತ್ಕರ್ಷದಿಂದ ನಮಗೆ ತುಂಬಾ ಆನಂದ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅಮೆರಬ್ಬ ಹೇಳ್ತಾನೆ. ಆಗ ಕೆಪ್ಟು ಹೇಳ್ತಾನೆ, ಇನ್ನೂ ಒಂದು ಮಹತ್ವದ ಸುದ್ದಿ ಇದೆ, ಅದೇನು ಅಂದ್ರೆ ಕಂಚಿಗಿಂತಲೂ ಗಟ್ಟಿಯಾದ ಒಂದು ಲೋಹವನ್ನ ಅವರು ಕಂಡು ಹಿಡಿದಿದ್ದಾರೆ ಅಂತ ಕೆಪ್ಟು ಹೇಳ್ತಾನೆ. ಹೌದಾ, ಎಂಥ ಲೋಹ ಅಂತ ಅಮೆರಬ್ ಕೇಳಿದಾಗ, ಹೆಸರಿಟ್ಟಿಲ್ಲ, ನೋಡೋಕೆ ಕಪ್ಪಗಿದೆ ಅದು ಅಂತ ಕೆಪ್ಟು ಹೇಳ್ತಾನೆ. ಎರಡು ಲೋಹಗಳ ಮಿಶ್ರಣದಿಂದ ಅದನ್ನು ತಯಾರಿಸ್ತಾರಾ ಅಂತ ಆ ಅಮಾತ್ಯ ಕೇಳಿದಾಗ, ಇಲ್ಲ, ನೇರವಾಗಿ ಕಲ್ಲು ಮಣ್ಣಿಂದಲೇ ಅದನ್ನ ಪಡಿತಾರಂತೆ ಅಂತ ಕೆಪ್ಟು ಹೇಳ್ತಾನೆ.
ಯಾವ ವಿಧಾನದಿಂದ ಅಂತ ಅಮೆರಪ್ ಕೇಳಿದಾಗ, ಇಲ್ಲ ಇಲ್ಲ, ಮಹಾಗೌಪ್ಯ ಅದು, ಅರಮನೆಯ ಕರ್ಮಾಗಾರದಲ್ಲಿ ಅದನ್ನು ಗುಟ್ಟಾಗಿ ಸಿದ್ಧ ಮಾಡ್ತಾ ಇದ್ದಾರೆ ಅಂತ ಕೆಪ್ಟು ಹೇಳ್ತಾನೆ. ಹಾಗಾದ್ರೆ ಖಂಡಿತ ಬಂಗಾರದಷ್ಟು ಬೆಲೆ ಉಳ್ಳದ್ದು ಅಲ್ವೇನೋ ಅಂತ ಹೇಳಿದಾಗ, ಇಲ್ಲ ಇಲ್ಲ, ಬೆಲೆ ಅಷ್ಟೊಂದಿಲ್ಲ, ಆದ್ರೆ ಹೇರಳವಾಗಿ ಆ ಲೋಹ ಸಿಕ್ಕಿದ್ರೆ ಶಕ್ತಿಯುತವಾದ ಅಸ್ತ್ರಗಳನ್ನ ಅವರು ತಯಾರಿಸ್ಬಿಡ್ತಾರೆ, ಆಗ ಬೇರೆಯವರ ಬಂಗಾರವೆಲ್ಲ ಸುಲಭವಾಗಿ ಅವ್ರಿಗೆ ವಶ ಆಗುತ್ತೆ ಅಂತಾನೆ. ಅಂದ್ರೆ ಆ ಬಲಿಷ್ಠವಾದ ಆ ಕಪ್ಪು ಆಯುಧವನ್ನ ಪಡ್ಕೊಳ್ಳೋಕೆ ಜನ ತಮ್ಮಲ್ಲಿದ್ದ ಬಂಗಾರವನ್ನೆಲ್ಲನೂ ಕೊಡಬಹುದು ಅಂತ ಕೆಪ್ಟು ಊಹೆ ಮಾಡಿ ಹೇಳ್ತಾನೆ. ಅಮಾತ್ಯ ಈಗ ಯೋಚನಾ ಮಗ್ನನಾಗ್ತಾನೆ. ನಿಧಾನವಾಗಿ ಅವನು ಹೇಳ್ತಾನೆ, ಅಸ್ಸೀರಿಯಾ ನಮ್ಮ ಮಿತ್ರ ದೇಶ, ಆದ್ರೂ ಕೂಡ ಈ ಹೊಸ ಲೋಹದ ಸುದ್ದಿನ ಕೇಳಿ ಭಯ ಆಗ್ತಾ ಇದೆ. ನಿಮ್ಮನ್ನ ನೋಡಿದ ತಕ್ಷಣ ಎಲ್ಲ ಅರಮನೆ ಬಾಗಿಲುಗಳು ತೆಕ್ಕೊಳ್ಳುತ್ತವೆ. ಮುಂದಿನ ಸಲ ನೀವು ಅಸ್ಸೀರಿಯಾದ ದೊರೆಯ ಆತಿಥ್ಯ ಸ್ವೀಕರಿಸುವಾಗ ಆ ಕಪ್ಪು ಲೋಹದ ವಿಷಯವನ್ನ ವಿವರವಾಗಿ ತಿಳ್ಕೊಳ್ಳಿ. ಹಾಗೇನೆ ಆ ಲೋಹ ಕರಗಿಸೋ ತಜ್ಞರು ಯಾರಾದ್ರೂ ಇದ್ರೆ ನಮಗ್ ತಂದ್ಕೊಡಿ ಅಂತ ಹೇಳ್ತಾನೆ. ಅರಮನೆ ಬಾಗಿಲುಗಳು ನನ್ನೆದುರು ತಕ್ಕೊಳ್ಳುತ್ವಾ? ಇದೇನ್ ನೀವು ಮಾತಾಡ್ತಾ ಇರೋದು? ಇಲ್ಲಿ ಅರಮನೆ ಆವರಣದಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯನನ್ನ ನೋಡಕ್ಕೂ ಕೂಡ ನಾನು ಅಶಕ್ತನಾಗಿದ್ದೀನಲ್ಲ ಅಂತ ಕೆಪ್ಟು ಹೇಳ್ತಾನೆ. ಅಂದ್ರೆ ಮೆನೆಪ್ಟಾನನ್ನ ನೋಡೋಕೆ ಅಮಾತ್ಯ, ಆ ಅಂದ್ರೆ ಆ ಕೆಪ್ಟು ನೋಡೋಕೆ ಇವನು ಅನುಮತಿ ಇಲ್ಲ ಅಂತ ಹೇಳಿದ್ದಾನೆ. ಹಾಗಾಗಿ ಆ ಮಾತನ್ನ ನೆನಪಿಟ್ಕೊಂಡು ಈಗ ಕೆಪ್ಟು ಆ ಥರ ಹೇಳ್ತಾನೆ. ಆಮೇಲೆ ಉಗುಳು ನುಂಗ್ತಾನೆ, ಯೋಚನೆ ಮಾಡ್ತಾನೆ. ದೀರ್ಘಾವಧಿ ಲಾಭದ ಆಸೆಯಿಂದ ಸದ್ಯದ ಪರಿಸ್ಥಿತಿ ಏರ್ಪಾರಾಗಕ್ಕೆ ಅವಕಾಶ ಕೊಡ್ಲಾ? ನಾಳೆ ಲಭ್ಯ ಆಗೋ ಲೋಹಕ್ಕಿಂತ ಈ ದಿನ ಸಾಧ್ಯ ಇರೋ ಭದ್ರತೆಗೆ ಹೆಚ್ಚು ಬೆಲೆ ಅಲ್ವಾ ಅನ್ಕೊಳ್ತಾನೆ. ಆದಷ್ಟು ಆತ್ಮೀಯವಾಗಿ ಮುಗುಳ್ನಗೆ ಸೂಸ್ತಾ ಹೇಳ್ತಾನೆ, ಪ್ರತಿ ಸಲವೂ ನೀವು ಐಗುಪ್ತದಲ್ಲಿ ಇರೋಷ್ಟು ಕಾಲ ರಾಜ ಅತಿಥಿಗಳು ನೀವು. ನೀವು ಇಷ್ಟಪಡೋದಾದ್ರೆ ನಮ್ಮ ವಿದೇಶಿ ವ್ಯಾಪಾರವನ್ನೆಲ್ಲ ಅಧಿಕೃತವಾಗಿ ನಿಮ್ಮ ಮೂಲಕವೇ ನಾವು ಮಾಡಬಹುದು. ಅಂಥದ್ರಲ್ಲಿ ನಿಮ್ಗೆ ಈ ಮೆನೆಪ್ಟಾನನ್ನ ಭೇಟಿ ಮಾಡುವಂಥ ಚಿಲ್ಲರೆ ವಿಷಯ ಮುಖ್ಯನಾ ಅಥವಾ ವಾಣಿಜ್ಯದಿಂದ ಬರೋ ಅಪಾರವಾದ ಲಾಭ ಮುಖ್ಯನೋ ನೀವೇ ಯೋಚನೆ ಮಾಡಿ ಅಂತ ಹೇಳ್ತಾನೆ. ಕೆಪ್ಟು ತಾನು ಕೂಡ ನಕ್ಕ ಹಾಗೆ ಮಾಡ್ತಾನೆ. ಅಂದ್ರೆ ಮೆನೆಪ್ಟ ರಾಜಬಂದಿ ಆಗಿದ್ದಾನೆ ಅಂತ ನಾನು ಭಾವಿಸ್ಲಾ ಅಂತ ಕೇಳ್ತಾನೆ. ಇಲ್ಲ, ಇನ್ನೂ ಆಗಿಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ ಅಂದ್ರೆ ಸಮರ್ಥನಾದ ಹಿರಿಯ ಅಧಿಕಾರಿ ಆಗೋ ಯೋಗ್ಯತೆ ಅವನಿಗಿದೆ, ಆದ್ರೆ ಅಂತ ಹೇಳ್ಬಿಟ್ಟು ಮಾತು ನಿಲ್ಲಿಸ್ತಾನೆ. ಕೆಪ್ಟು ಒಂದು ಕ್ಷಣ ಅವನ ಮಾತಿಗೆ ಕಾಯ್ತಾನೆ. ಅಮಾತ್ಯನ ಮಾತು ಅಲ್ಲಿಗೆ ನಿಂತು ಹೋಗುತ್ತೆ. ಕೆಪ್ಟುನು ನಗುತ್ತಾನೆ. ಬಿಡಿ ಬಿಡಿ, ಅವನ ವಿಷಯ ಬಿಟ್ಬಿಡೋಣ, ಏನೋ ವಾದಕ್ಕೋಸ್ಕರ ಕೇಳಿದೆ ಅಷ್ಟೇ. ಜಗತ್ತಿನ ಬಲಾಢ್ಯ ರಾಷ್ಟ್ರ ಐಗುಪ್ತ, ಅಲ್ಲಿ ಅಮಾತ್ಯ ಅಮೆರೆಪ್ ಇವ್ರ ಸ್ನೇಹಿತ ನಾನು, ಇಷ್ಟು ಸಾಲದ ನನಗೆ ಅಂತಾನೆ. ಈ ಮಾತುಗಳಿಂದ ಅಮಾತ್ಯ ಕೂಡ ಸಂತುಷ್ಟನಾಗ್ತಾನೆ. ಕೆಪ್ಟುಗೆ ತನ್ನ ಮನಸ್ಸಿನಲ್ಲಿ ಅಸಮಾಧಾನ ಇದ್ದೇ ಇರುತ್ತೆ. ಅಂದ್ರೆ ಮೆನಪ್ಟನ ನೋಡೋಕೆ ಆಗ್ತಾ ಇಲ್ವಲ್ಲ ಅನ್ನೋ ಒಂದು ಅಸಮಾಧಾನ ಅವನಿಗಿರುತ್ತೆ. ಆ ಅಸಮಾಧಾನವನ್ನು ಒಂದು ಮೂಲೆಗೆ ತಳ್ತಾನೆ.
ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಪ್ರವಾಸ ಮಾಡಿ ಬರ್ತೀನಿ, ಉತ್ಸವದ ಹೊತ್ತಿಗೆ ಇಲ್ಲಿರೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ದೋಣಿಕಟ್ಟೆ ಕಡೆಗೆ ಮರಳುತ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.